ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ನೋಡ್ರಿ, ನಮ್ಮ ಆರ್ ಸಿ ಬಿ ತಂಡದವರು ಸಖತ್ತಾಗಿ ಡೇಂಜರ್ ಆಗಿ ಇವಾಗ point table ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿ ಬಂದು ಕೂತಿದ್ದೀವಿ. ಏನಪ್ಪ ಇವತ್ತಿನ ವಿಷಯ ಬಗ್ಗೆ? ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಬಿಗ್ ಶಾಕ್ ಇದೆ. ಈ ಶಾಕ್ ಏನಂತೀರಾ ಸ್ನೇಹಿತರೆ, ಇವಾಗ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ಬೇಕಾದ್ರೆ ಏನೆಲ್ಲ ಆಗ್ಬೇಕು? ಸಂಪೂರ್ಣವಾಗಿ ಅದ್ಭುತವಾದಂತಹ ಪಂದ್ಯ ಪಂದ್ಯ ರದ್ದಾಯ್ತು. ಆ ಪಂದ್ಯ ಕೂಡ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ. ಮೋಟಿವೇಶನ್ ಮಾಡಿದ್ರೆ ನಾವು ವಿಡಿಯೋ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ. ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತ ಹೇಳಬೇಕಾದಾಗ ಹೇಳಬೇಕಾಗುತ್ತೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಅಲ್ಲಿ ರಣರೋಚಕವಾದಂತಹ ಎರಡ್ ಸಾವಿರದ ಹತ್ತೊಂಬತ್ತರ ರೀತಿಯಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಸಾಗ್ತಾ ಇದೆ. ಹಾಗಾಗಿ ಇವಾಗ ನಮ್ಮ ಆರ್ ಸಿ ಬಿ ತಂಡ ಇವತ್ತಿನ ಪಂದ್ಯ ಅಂದ್ರೆ ಇವತ್ತಿನ ಪಂದ್ಯ ಡಿ ಸಿ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್. ಮೊದಲನೇದಾಗಿ ಏನಾಗ್ಬೇಕಿಲ್ಲಪ್ಪ ಅಂದ್ರೆ ಮೊದಲನೇದಾಗಿ ನಾವು ಡಿ ಸಿ ಗೆಲ್ಬೇಕು ಇವತ್ತು. ಯಾಕಂದ್ರೆ ಅವರು ಮೈನಸ್ ನಲ್ಲಿದ್ದಾರೆ, ಅವರು ಕೊನೆಯ ಪಂದ್ಯ ಇದೆ. ಹಾಗಾಗಿ ಅವ್ರು ಗೆದ್ರು ಸಹ ಹದಿನಾಲ್ಕು ಪಾಯಿಂಟ್ ಆಗುತ್ತೆ. ನಮ್ಮ ಆರ್ ಸಿ ಬಿ ತಂಡ ಕೆಳಗಡೆ ಇರುತ್ತೆ ಮೈನಸ್ ಪಾಯಿಂಟ್ ಇರೋದ್ರಿಂದ. ಹಾಗಾಗಿ ಅವ್ರು ಗೆಲ್ಬೇಕು ಇವತ್ತು. ಗೆದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಂಪಾರ್ಟೆಂಟ್ ಆದ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಒಂದು ವೇಳೆ ಲಕ್ನೋ ಸೂಪರ್ ಜೈಂಟ್ಸ್ ಅವ್ರು ಗೆದ್ರೆ ಅವರು ಹದಿನಾಲ್ಕು ಪಾಯಿಂಟ್ ಆಗುತ್ತೆ. ಅವರಿಗೆ ಎರಡು ಪಂದ್ಯ ಬಾಕಿ ಇದೆ, ಇನ್ನೂ ಒಂದು ಪಂದ್ಯ ಇದೆ. ಆ ಪಂದ್ಯ ನಿರ್ಧಾರ ಮಾಡಬೇಕಾಗುತ್ತೆ. ಆ ಪಂದ್ಯ ಕೂಡ ಸೋಲ್ಬೇಕಾಗುತ್ತೆ, ಅವರು ಮೈನಸ್ ಪಾಯಿಂಟ್ ನಲ್ಲಿ ಇದ್ದಾರೆ. ಹಾಗಾಗಿ ಇವತ್ತು ಗೆಲ್ಬೇಕು ಯಾರಪ್ಪ ಅಂದ್ರೆ ಡಿ ಸಿನೇ ಗೆಲ್ಬೇಕು. ಮುಂದಿನ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ಅವರು ಗೆದ್ರು ಪರವಾಗಿಲ್ಲ, ಆರ್ ಸಿ ಬಿಗಿಂತ ಮೈನಸ್ ಇದ್ದಾರೆ. ಹಾಗಾಗಿ ಅವರು ಕ್ವಾಲಿಫೈ ಆಗಲ್ಲ, ಅವರು ಮನೆಗೆ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇದು ನಡಿಬೇಕು. ಈ ನಡೆದ್ರೆ ಒಂದು ಆರ್ ಸಿ ಬಿ ತಂಡಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಮುಂದೆ ಮತ್ತೆ ನಾವು ನಾವು ಯಾವ ರೀತಿಯಾಗಿ ಗೆಲ್ಬೇಕು ಚೆನ್ನೈ ವಿರುದ್ಧ ಅಂದ್ರೆ ಮೊದಲ ಚೇಸಿಂಗ್ ಮಾಡಿದ್ರೆ ಹದಿನೆಂಟು ಪಾಯಿಂಟ್ ಒಂದು ಓವರ್ ಒಳಗಡೆ ಗೆಲ್ಬೇಕು, ಹದಿನೇಳು ಓವರ್ ಗೆಲ್ಬೇಕು, ಹದಿನಾರು ಓವರ್ ಗೆಲ್ಬೇಕು, ಹದಿನೆಂಟು ಓವರ್ ಒಳಗಡೆ ಗೆಲ್ಬೇಕು. ಹಾಗಾಗಿ ಒಂದು ಒಂದು ಪ್ಲಸ್ ಆಗುತ್ತೆ. ಹಾಗಾಗಿ ನಾವು ಅವಾಗ ಯಾವಾಗ ಕ್ವಾಲಿಫೈ ಆಗ್ತೀವಿ. ಒಂದು ವೇಳೆ ಮೊದಲ ಬ್ಯಾಟಿಂಗ್ ಆಡಿ ಆಡಿದ್ರೆ ಹತ್ತೊಂಬತ್ತು ರನ್ಗಳಿಂದ ಗೆಲ್ಬೇಕಾಗುತ್ತೆ, ಹತ್ತೊಂಬತ್ತು ರನ್ಗಳ ಮೇಲೆಗಡೆ ಗೆಲ್ಬೇಕಾಗುತ್ತೆ, ಇಪ್ಪತ್ತು ರನ್ ಇಪ್ಪತ್ತು ಇಪ್ಪತ್ತೊಂದು ರನ್ ಈ ರೀತಿಯಾಗಿ ಗೆಲ್ಬೇಕಾಗುತ್ತೆ. ಇದು ನಡಿಬೇಕು ಸಿ ಎಸ್ ಕೆ ವಿರುದ್ಧ. ಸಿ ಎಸ್ ಕೆ ವಿರುದ್ಧ ನಾವು ಹದಿನೆಂಟನೇ ತಾರೀಕಿಗೆ ಆಡ್ತೀವಿ. ಹಾಗಾಗಿ ನಾವು ನಮ್ಮ ಆರ್ ಸಿ ಬಿ ತಂಡ ಅವತ್ತು do or die ಪಂದ್ಯ ಇದ್ದ ಹಾಗೆ ಅನಿಸಿದ್ರೆ ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ ಆಗ್ತಾ ಇದೆ. ಏನಪ್ಪಾ ಬಿಗ್ ಶಾಕ್ ಏನಪ್ಪಾ ಅಂದ್ರೆ ಇಲ್ಲಿ will Jacks ಅವರು ತಮ್ಮ ಇಂಗ್ಲೆಂಡ್ಗೆ ತೆರಳ್ತಾ ಇದ್ದಾರೆ, ತಮ್ಮ ಹೋಮ್ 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 ಗ್ರೌಂಡ್ಗೆ ತೆರಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಿಗ್ ಶಾಕ್ ಅಂದ್ರೆ ರೀಸ್ ಟಾಪ್ಲಿ ಮತ್ತು will Jacks ಅವರು ಹೊರಗಡೆ ಹೋಗ್ತಾ ಇದ್ದಾರೆ. ಮ್ಯಾಕ್ಸ್ವೆಲ್ ಅಂತೂ ಇವಾಗ ಫಾರ್ಮ್ ನಲ್ಲಿ ಇಲ್ಲ. ಅವ್ರು will Jacks ಹೋದ್ರೆ ಮ್ಯಾಕ್ಸ್ವೆಲ್ ಬರಬೇಕಾಗುತ್ತೆ ತಂಡದಲ್ಲಿ. ಮ್ಯಾಕ್ಸ್ವೆಲ್ ಕಡೆಯಿಂದ ಒಂದು ಬಿಗ್ ವಿನ್ನಿಂಗ್ ಇನ್ನಿಂಗ್ಸ್ ಬಂದ್ರೆ ಆರಾಮಾಗಿ ಗೆಲ್ತೀವಿ. ಯಾಕಂದ್ರೆ ಅವರು ಒಟ್ಟಾರೆಯಾಗಿ ಇಡೀ I P L fail ಇದ್ದಾರೆ. ಅವರಿಂದ ನಾವು ಇಲ್ಲಿವರೆಗೂ ಕೆಳಗಡೆ ಇದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಒಂದೆರಡು ಪಂದ್ಯ ಗೆದ್ಲಿ ಗೆದ್ಲಿ ಗೆಲ್ಲಿಸಿದ್ರೆ ನಮಗೆ ಆರಾಮಾಗಿ ನಾವು ಕ್ವಾಲಿಫೈ ಆಗ್ತಿದ್ವಿ. ಮ್ಯಾಕ್ಸ್ವೆಲ್ ಅವರಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇನ್ನೊಂದು point table ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ಇಲ್ಲಿ ಕೋಲ್ಕತ್ತಾದವರು ಇದ್ದಾರೆ ಹತ್ತೊಂಬತ್ತು ಪಾಯಿಂಟು. ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ, ಅವರಿಗೂ ಕೂಡ ಇನ್ನೆರಡು ಪಂದ್ಯ ಬಾಕಿ ಇದೆ, ಅವರು ಕೂಡ ಹದಿನಾರು ಪಾಯಿಂಟು. ಅವರು ಕೂಡ ಖಂಡ ಖಡಖಂಡಿತ ಎರಡು ತಂಡ ಅಂತೂ ಒಂದು ಕ್ವಾಲಿಫೈ ಆಗಿದ್ದಾರೆ. ಮೂರನೇ ಸ್ಥಾನದಲ್ಲಿ ಸಿ ಎಸ್ ಕೆ ಬಂದು ಕೂತಿದ್ದಾರೆ, ಅವ್ರಿಗೆ ಹದಿನಾಲ್ಕು ಪಾಯಿಂಟ್ ಇದ್ದಾರೆ. ಕೊನೆ ಪಂದ್ಯ ನಮ್ಮ ಆರ್ ಸಿ ಬಿ ವಿರುದ್ಧನೇ ಆಡಬೇಕು, ಗೆದ್ರೇನೆ ಒಂದು ಕ್ವಾಲಿಫೈ ಆಗ್ತಾರೆ, ಇಲ್ಲಾಂದ್ರೆ ಅವರು ಕೂಡ ಮನೆಗೆ ಹೋಗ್ತಾರೆ ಅಂತ ಹೇಳ್ಬೋದಾಗಿದೆ. ನಾಲ್ಕನೇ ಸ್ಥಾನದಲ್ಲಿ ಎಸ್ ಆರ್ ಎಚ್ ಇದೆ, ಅವರಿಗೂ ಎರಡು ಪಂದ್ಯ ಬಾಕಿ ಇದೆ, ಅವರು ಕೂಡ ನಾಳೆ ಪಂದ್ಯ ಆಡ್ತಾರೆ. ಆ ಪಂದ್ಯ ಡಿಸೈಡ್ ಮಾಡಬೇಕಾಗುತ್ತೆ. ಅವರು ಒಂದು ವೇಳೆ ಎರಡು ಪಂದ್ಯ ಸೋತರೆ ಅವರು ಕೂಡ ಮನೆಗೆ ಹೋಗ್ತಾರೆ. ಇಲ್ಲಿ ಮತ್ತೆ ಐದನೇ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇದೆ. ನಾವು ಕೊನೆಯ ಪಂದ್ಯ ನಾವು ಆರ್ ಸಿ ಬಿ ಚೆನ್ನೈ ವಿರುದ್ಧ ಆಡ್ತೀವಿ ಹದಿನೆಂಟನೇ ತಾರೀಕು. ಈ ಪಂದ್ಯ ಇಂಪಾರ್ಟೆಂಟ್, ಈ ಪಂದ್ಯ ಗೆಲ್ಲಬೇಕು ನಾವು, ಅವಾಗ ಕ್ವಾಲಿಫೈ ಆಗ್ತೀವಿ. ಹಾಗೆ ಇವತ್ತು ಪಂದ್ಯ ಎಲ್ ಎಸ್ ಜಿ ಮತ್ತು ಡಿ ಸಿ ಮತ್ತು ಎಲ್ ಎಸ್ ಜಿ ಇದ್ದಾರೆ. ಒಬ್ಬರು ಆರನೇ ಸ್ಥಾನ, ಒಬ್ಬರು ಏಳನೇ ಸ್ಥಾನದಲ್ಲಿದ್ದಾರೆ. ಈ ಇವತ್ತು ಯಾರು ಸೋಲ್ತಾರೆ ಅವ್ರ ಮನೆಗೆ ಹೋಗೋದಂತೂ ಖಂಡಿತ ಅಂತ ಹೇಳ್ಬೋದಾಗಿದೆ. ಗೆದ್ರು ಡಿ ಸಿ ಗೆದ್ರು ಕೂಡ ಡಿ ಸಿ ಅವರು ಖಡಖಂಡಿತವಾಗಿ ಮೈನಸ್ ಅಲ್ಲಿ ಇರುವುದರಿಂದ ಅವರು ಕೂಡ ಮನೆಗೆ ಹೋಗಿದ್ದಾರೆ ಅಂತ ಅರ್ಥನೇ ಇನ್ನೂ ಬಾಕಿ ಇದೆ. ಬಿಗ್ ಗೆಲುವು ಪಡೆದರೆ ಒಳಗಡೆ ಬರುವ ಸಾಧ್ಯತೆಗಳು ಎಲ್ಲ ಇರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಅವರು ಇವಾಗ ಏಳು ಎಂಟನೇ ಸ್ಥಾನದಲ್ಲಿ ಎಂಟನೇ ಸ್ಥಾನದಲ್ಲಿ ಇದ್ದಾರೆ. ಎಂಟನೇ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ, ಒಂಬತ್ತನೇ ಸ್ಥಾನದಲ್ಲಿ ಮುಂಬೈ ಇದ್ದಾರೆ, ಕೊನೆಯ ಸ್ಥಾನದಲ್ಲಿ ಪಂಜಾಬ್ ಇದ್ದಾರೆ. ಈ ಮೂರು ತಂಡಗಳಂತೂ ಮನೆಗೆ ಹೋಗಿದ್ದಾರೆ ಆಲ್ರೆಡಿ ಆಗಿ. ಇವಾಗ ಆರ್ ಸಿ ಬಿಗೆ ಇವತ್ತು ಬಿಗ್ ಶಾಕು, will Jacks ಅವರು ಮುಂದಿನ ಪಂದ್ಯ ಅಲಭ್ಯರಾಗಿರ್ತಾರೆ ಅಂತ ಒಂದು ಸುದ್ದಿ ಬರ್ತಾ ಇದ್ದಾರೆ. ಹಾಗಾಗಿ ನೋಡೋಣ, ನಮ್ಮ ಆರ್ ಸಿ ಬಿ ತಂಡ ಪ್ಲೇ ಆಫ್ ಹೋಗ್ಬೇಕಾದ್ರೆ ಇದು do or dies ಅಂದ್ರೆ ಈ ಪಂದ್ಯ ಈ ರೀತಿಯಾಗಿ ನಡೀತೆ, ಈ ನಡೀತೆ ನನ್ನ ಪ್ರಕಾರ ನಡೆಯುತ್ತೆ. ಹಾಗಾಗಿ ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ.